ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ಹಸಿ ತರಕಾರಿಗಳನ್ನ ತಿಂತೀರಾ? ಹಾಗಾದ್ರೆ ಎಚ್ಚರ. ಕೆಲ ತರಕಾರಿಗಳನ್ನ ಹಸಿಯಾಗಿ ತಿನ್ನಬಾರ್ದು, ಅದು ವಿಷ ಆಗುತ್ತಂತೆ, ಜೀವಕ್ಕೆ ಅಪಾಯ ಅಂತೆ. ಇದನ್ನ ಹೇಳ್ತಾ ಇರೋದು ನಾನಲ್ಲ, ತಜ್ಞರು. ವೀಕ್ಷಕರೇ, ಕೆಲವರು ತರಕಾರಿಗಳನ್ನ ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದು, ಸ್ಟ್ರೆಂತ್ ಬರುತ್ತೆ ಅಂತ ಹೇಳಿ ಸಿಕ್ಕಾ ಸಿಕ್ಕ ತರಕಾರಿಗಳನ್ನ ಹಸಿಯಾಗಿ ತಿನ್ನೋದಕ್ಕೆ ಹೋಗ್ತಾರೆ. ಆದ್ರೆ ಇದು ತಪ್ಪು. ಹಾಗಾದ್ರೆ ತಜ್ಞರ ಪ್ರಕಾರ ಯಾವ ತರಕಾರಿಗಳನ್ನ ಹಸಿಯಾಗಿ ತಿನ್ನಬಾರ್ದು, ತಿಂದ್ರೆ ಏನಾಗುತ್ತೆ ನೋಡೋಣ. ಮೊದಲನೇದು ಎಲೆಕೋಸು, ಅಂದ್ರೆ cabage. ತುಂಬಾ ಜನ cabage ಅನ್ನ ಸಲಾಡ್ನಲ್ಲಿ ಹಸಿಯಾಗಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಆದ್ರೆ ಒಂದು ನೆನಪಿರ್ಲಿ, ಇದರಲ್ಲಿ ತುಂಬಾ ಲೇಯರ್ಸ್ ಇರುತ್ತೆ, ಅಂದ್ರೆ ಅನೇಕ ಪದರಗಳಲ್ಲಿ ಇದು ಸೃಷ್ಟಿಯಾಗಿದೆ. ಹೀಗಾಗಿ ಈ ಲೇಯರ್ಸ್ ಒಳಗೆ ಅನೇಕ ರೀತಿಯ ಕೀಟಗಳು, ಬ್ಯಾಕ್ಟೀರಿಯಾಗಳು ಇರುವಂತಹ ಚಾನ್ಸಸ್ ಇರುತ್ತೆ. ಹೀಗಾಗಿ ಆದಷ್ಟು ಇದನ್ನ ಬಿಸಿ ನೀರಿನಲ್ಲಿ, ಬೆಚ್ಚನೆಯ ನೀರಿನಲ್ಲಿ ತೊಳೆದು ಆಮೇಲೆ ಬೇಯಿಸಿ ತಿಂದ್ರೆ ತುಂಬಾನೇ ಒಳ್ಳೇದು ಅಂತ ಹೇಳಿ ತಜ್ಞರು ಹೇಳ್ತಾರೆ. Next one beans. ವೀಕ್ಷಕರೇ, ಬೀನ್ಸ್ ಅನ್ನ ಹಸಿಯಾಗಿ ತಿನ್ನಬಾರ್ದು. ಇದರಲ್ಲಿ ಲ್ಯಾಕ್ಟಿನ್ ಅನ್ನೋ ವಿಷಕಾರಿ ಅಂಶ ಇರುತ್ತೆ. ಇದು ವಾಕರಿಕೆ ಹಾಗೂ ಹೊಟ್ಟೆಯಲ್ಲಿ ಸಮಸ್ಯೆಗಳನ್ನ ಮಾಡುತ್ತೆ. ಇದರಿಂದ ನಾನಾಗ್ಲೇ ಹೇಳಿದ ಹಾಗೆ ವಾಕರಿಕೆ, ಅತಿಸಾರ, ವಾಂತಿ, ಹೊಟ್ಟೆ ಉಬ್ಬುವಂತಹ ಸಮಸ್ಯೆಗಳು ಕಾಡಬಹುದು ಅಂತಾರೆ ತಜ್ಞರು. ಹೀಗಾಗಿ ಆದಷ್ಟು ಬೀನ್ಸ್ ಅನ್ನ ಬೇಯಿಸೇ ತಿನ್ನಿ, ಹಸಿಯಾಗಿ ತಿನ್ನೋದಕ್ಕೆ ಹೋಗ್ಬೇಡಿ. ಮೂರನೇದು ಮೊಟ್ಟೆ. ತುಂಬಾ ಜನ ಏನ್ ಮಾಡ್ತಾರೆ, ಹಸಿ ಮೊಟ್ಟೆಯನ್ನ ಹಾಗೆ ಕುಡಿತಾರೆ. ಇದರಿಂದ ಸ್ಟ್ರೆಂತ್ ಬರುತ್ತೆ, ಗಟ್ಟಿ ಆಗ್ತೀವಿ ಅಂತ ಹೇಳಿ ಹಾಗೆ ಕುಡಿಯೋದಕ್ಕೆ ಹೋಗ್ತಾರೆ. ಆದ್ರೆ ಇದು ಒಳ್ಳೇದಲ್ವಂತೆ. ತಜ್ಞರ ಪ್ರಕಾರ ಹಸಿ ಮೊಟ್ಟೆಯಲ್ಲಿ ಅಪಾಯಕಾರಿ ಬ್ಯಾಕ್ಟೀರಿಯಾಗಳು ಇರುತ್ತಂತೆ. ಇದರಿಂದ ಫುಡ್ ಪಾಯ್ಸನ್ ಆಗುವಂತಹ ಚಾನ್ಸಸ್ ಇರುತ್ತೆ. ಮೊಟ್ಟೆಯನ್ನ ಬೇಯಿಸದೆ ತಿಂದ್ರೆ ವಾಂತಿ, ಡಿಹೈಡ್ರೇಷನ್ ಆಗುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹೀಗಾಗಿ ಮೊಟ್ಟೆಯನ್ನ ಆದಷ್ಟು ಬೇಯಿಸಿ ತಿನ್ನಿ ಅಂತಾರೆ ತಜ್ಞರು. ಇನ್ನು ನಾಲ್ಕನೇದು mashroom. ಮಶ್ರೂಮ್ನಲ್ಲಿ ಹಲವು ಬಗೆಗಳಿರುತ್ತೆ. ಪ್ರಮುಖವಾಗಿ ಬಟನ್ ಮಶ್ರೂಮ್ಗಳನ್ನ ಹಸಿಯಾಗಿ ತಿನ್ನಬಹುದು, ಅದು ಸ್ವಲ್ಪ ಸೇಫು. ಆದ್ರೆ ಕೆಲವು ಕೃಷಿ ಮಾಡಿರುವಂತಹ ಮಶ್ರೂಮ್ಗಳನ್ನ ಹಸಿಯಾಗಿ ತಿನ್ನೋದು, ವಿಷವನ್ನ ಕುಡಿಯೋದು ಎರಡು ಒಂದೇ ಅಂತ ಹೇಳಲಾಗುತ್ತೆ. ಇದು ದೇಹದ ಹಲವು ಅಂಗಗಳಿಗೆ ಹಾನಿ ಮಾಡುವ ಸಾಧ್ಯತೆ ಇದೆ. ಇವುಗಳನ್ನ ತಿನ್ನೋದ್ರಿಂದ ವಾಮಿಟಿಂಗ್, ವಾಕರಿಕೆ ಹಾಗೂ ಅಜೀರ್ಣದಂತಹ ಸಮಸ್ಯೆಗಳು ಸೃಷ್ಟಿಯಾಗುತ್ತೆ. ಅವುಗಳನ್ನ ಸರಿಯಾಗಿ ಬೇಯಿಸಿ ತಿನ್ನೋದ್ರಿಂದ ಸರಳವಾಗಿ ಜೀರ್ಣವಾಗುತ್ತೆ ಹಾಗೂ ಅವುಗಳಲ್ಲಿರುವಂತಹ ವಿಷಕಾರಿ ರಾಸಾಯನಿಕ ಅಂಶಗಳು ನಿರ್ನಾಮ ಆಗುತ್ತೆ. ಕೊನೆಯದು ಹಸಿ ಗೋಡಂಬಿ. ವೀಕ್ಷಕರೇ, ಹಸಿ ಗೋಡಂಬಿಯನ್ನ ಯಾವುದೇ ಕಾರಣಕ್ಕೂ ತಿನ್ನೋದಕ್ಕೆ ಹೋಗ್ಬೇಡಿ. ಇದ್ರಲ್ಲಿ ಇದರಲ್ಲಿ ಉರೋಶೋಲ್ನಂತಹ ವಿಷಕಾರಿ ಅಂಶಗಳಿರುತ್ತೆ. ಹಸಿ ಗೋಡಂಬಿ ತಿನ್ನೋದ್ರಿಂದ ಅಲರ್ಜಿ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಚರ್ಮದ ಮೇಲೆ ಗುಳ್ಳೆಗಳು ಆಗುವಂತಹ ಸಾಧ್ಯತೆ ಇರುತ್ತೆ.
ಹೀಗಾಗಿ ಹಸಿ ಗೋಡಂಬಿಯನ್ನ ತಿನ್ಬೇಡಿ, ಆದಷ್ಟು ಗೋಡಂಬಿಯನ್ನ ಹುರಿದು ತಿನ್ನಿ ಅಂತಾರೆ ತಜ್ಞರು. ವೀಕ್ಷಕರೇ, ಇಲ್ಲಿ ನಾವು ಎಲ್ಲಾ ತರಕಾರಿಗಳನ್ನ ಹಸಿಯಾಗಿ ತಿನ್ಬೇಡಿ ಅಂತ ಹೇಳ್ತಾ ಇಲ್ಲ, ಯಾವುದೇ ಕಾರಣಕ್ಕೂ ಹೇಳ್ತಾ ಇಲ್ಲ. ಹಸಿ ತರಕಾರಿಗಳು ಆರೋಗ್ಯಕ್ಕೆ ಒಳ್ಳೇದೇ. ಕ್ಯಾರೆಟ್, ಬೀಟ್ರೂಟ್ನಂತಹ ತರಕಾರಿಗಳನ್ನ ಹಸಿಯಾಗೆ ತಿನ್ನಿ ಅಂತ ಹೇಳಿ ತಜ್ಞರೇ ಸಜೆಸ್ಟ್ ಮಾಡ್ತಾರೆ. ಆದ್ರೆ ನೆನ್ಪಿರ್ಲಿ, ಎಲ್ಲಾ ತರಕಾರಿಗಳನ್ನು ಹಸಿಯಾಗಿ ತಿನ್ನೋದಕ್ಕೆ ಹೋಗ್ಬೇಡಿ. ಕೆಲವೊಂದು ಹಸಿ ತರಕಾರಿಗಳು ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ, ಸೇಫ್ ಅಲ್ಲ. ವೀಕ್ಷಕರೇ, ಭಯಪಡಿಸೋ ಉದ್ದೇಶ ನಮ್ದಲ್ಲ, ಜಸ್ಟ್ ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ. ಈ ವಿಚಾರ ಎಲ್ಲರಿಗೂ ಗೊತ್ತಾಗಬೇಕು. ಹೀಗಾಗಿ ಆದಷ್ಟು ಈ ವಿಡಿಯೋವನ್ನ ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.